ಮೇ ಇಪ್ಪತ್ತೈದರಂದು ನಡೆಯಲಿರೋ ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕರ ಚುನಾವಣೆ ಹಿನ್ನೆಲೆಯಲ್ಲಿ ಉಪನಗರದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕರ ಸ್ಥಾನಕ್ಕಾಗಿ ಸ್ಪರ್ಧಿಸಿರೋ ಅಭ್ಯರ್ಥಿ ಸನ್ಮಾನ್ಯ ಶ್ರೀ ನೆಲ್ಲುಕುಂಟೆ ಎಂ ಸತೀಶ್ ರವರು ಮಾತನಾಡಿ, ಪ್ರತಿಯೊಬ್ಬ ಅಭ್ಯರ್ಥಿಗಳ ಬಗ್ಗೆ ಅವಲೋಕನ ಮಾಡಿ ಮಾನದಂಡಗಳನ್ನು ಪರಿಶೀಲಿಸಿ ಮತವನ್ನು ವ್ಯರ್ಥ ಮಾಡದೆ ಯೋಗ್ಯ ಅಭ್ಯರ್ಥಿಗಳನ್ನು ಚುನಾವಣೆಯಲ್ಲಿ ಆಯ್ಕೆ ಮಾಡಬೇಕು ಎಂದರು. ಮತ್ತು ಕಳೆದ ಇಪ್ಪತ್ತೈದು ವರ್ಷಗಳಿಂದ ನೆಲ್ಲುಕುಂಟೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆಯಾಗುತ್ತಾ ಬಂದಿದ್ದೇನೆ. ಬೆಂಗಳೂರು ಉತ್ತರ ತಾಲೂಕು ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷನಾಗಿಯೂ ಸೇವೆ ಸಲ್ಲಿಸಿದ್ದು, ನಾನು ಕೂಡ ಸ್ವತಃ ರೈತನಾಗಿದ್ದು ರೈತರ ಕಷ್ಟಗಳನ್ನು ಹತ್ತಿರದಿಂದ ನೋಡಿಕೊಂಡು ಬೆಳೆದಿದ್ದೇನೆ. ಚುನಾವಣೆಯಲ್ಲಿ ಸ್ಪರ್ಧಿಸಿ ಅವಕಾಶ ಸಿಕ್ಕಿದ್ದರೆ ರೈತರ ಸೇವೆ ಮಾಡಲು ಯಾಕೆ ಪ್ರಯತ್ನಿಸಬಾರದೆಂದು ಅನಿಸಿದ್ದರಿಂದ ಈ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದೇನೆ ಎಂದರು. ಈಗಾಗಲೇ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರನ್ನ ಭೇಟಿ ಮಾಡಿ ಚುನಾವಣೆಯಲ್ಲಿ ಬೆಂಬಲಿಸಬೇಕೆಂದು ಮನವಿ ಮಾಡಿದ್ದೇನೆ. ಖಚಿತವಾಗಿ ಎಲ್ಲರೂ ಆಶೀರ್ವಾದ ಮಾಡುತ್ತಾರೆ ಎಂಬ ವಿಶ್ವಾಸವಿದ್ದು, ನಿರ್ದೇಶಕನಾಗಿ ಆಯ್ಕೆಯಾದರೆ ರೈತರ ಸಮಸ್ಯೆಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುತ್ತೇನೆ ಎಂದು ತಿಳಿಸಿದರು. ರೈತ ಮುಖಂಡರಾದ ಸನ್ಮಾನ್ಯ ಶ್ರೀ ಮಾವಳ್ಳಿಪುರ ಬಿ ಶ್ರೀನಿವಾಸ್ರವರು ಮಾತನಾಡಿ, ನಿರ್ದೇಶಕರ ಸ್ಥಾನಕ್ಕಾಗಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರೋ ನೆಲ್ಲುಕುಂಟೆ ಎಂ ಸತೀಶ್ ರವರು ತಮ್ಮ ಸ್ವಗ್ರಾಮದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿ ನಿಸ್ವಾರ್ಥ ಸೇವೆ ಸಲ್ಲಿಸಿದ್ದಾರೆ. ಅಲ್ಲದೆ ಆ ಭಾಗದ ಕೈಗಾರಿಕಾ ಪ್ರದೇಶದಲ್ಲಿ ನೂರಾರು ಜನರಿಗೆ ಉದ್ಯೋಗಗಳನ್ನು ನೀಡುವ ಮೂಲಕ ಪಕ್ಷಾತೀತ ಮತ್ತು ಜಾತ್ಯತೀತವಾಗಿ ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಾ ಬಂದಿದ್ದಾರೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಅರಕೆರೆ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಸುರ್ದೇನುಪುರ ಶ್ರೀ ರಾಜಣ್ಣ, ರೈತ ಮುಖಂಡರಾದ ಸಿ ಈಶ್ವರ್ ರೆಡ್ಡಿ ಉಪಸ್ಥಿತರಿದ್ದರು.
ಈಗ ಆಲ್ರೆಡಿ ನಾನು ಕೂಡ ಎಲ್ಲನೂ ಅಧ್ಯಕ್ಷಗಳನ್ನ ರೀಚ್ ಆಗಿದ್ದೀನಿ, ರೈತರುಗಳನ್ನ ಭೇಟಿ ಮಾಡಿದ್ದೀನಿ. ಜನ ಹೇಳೋದು ಒಂದೇ, ತುಂಬ ಲೇಟ್ ಆಯ್ತು. ಹೇಗೆ ಲೇಟ್ ಆಯಿತು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಮುಂಚೆನೇ ನಾನು ಕೂಡ ಆಕಾಂಕ್ಷಿ ಆಗಿದ್ದೆ, ನಾನು ಜನಗಳಲ್ಲಿ ಅಪ್ರೋಚ್ ಮಾಡಿದ್ದೆ. ಒಂದು ಹೇಳ್ತಾರೆ, ಸಾಮಾಜಿಕವಾಗಿ ನೀವು ಜನಗಳ ಜೊತೆ ಅಂದರೆ ನನಗೆ ಗೊತ್ತಿಲ್ಲ, ಕೇಳೋರು ಸಮಾಜದ ಜೊತೆ ಇಲ್ಲ ಅಂತ. ಎಲ್ಲಿದ್ದೀವಿ ನಾವು? ಈಗ ನನಗೆ ಗೊತ್ತಿದ್ದಾಗೆ ನಾನು ನನ್ನ ಅಣ್ಣ ಹರೀಶ್ ಅಂತೇಳಿ ತಾಲೂಕ್ ಪಂಚಾಯತಿ ಮೆಂಬರ್ ಇದ್ದರು, ಇಂಡಿಪೆಂಡೆಂಟ್ ಅಭ್ಯರ್ಥಿಯವರು. ಇದೇ ಶಾಸಕರು ಫಸ್ಟ್ ಟೈಮ್ ಜರ್ಪಿಗೆ ನಿಂತಾಗ ಅವರು ಇದರಲ್ಲಿ ನಿಂತಿದ್ದರು. ಅವರು ಎರಡು ಸಾವಿರದ ಎರಡರಲ್ಲಿ ಅವರು ಓಪನ್ ಹಾರ್ಟ್ ಸರ್ಜರಿಗೆ ಏನೋ ಅಕಾಲಿಕ ಮರಣದಿಂದ ತೀರ್ಕೊಂಡಾಗ ಬೈ ಎಲೆಕ್ಷನಲ್ಲಿ ಇದೇ ಅಪ್ಪಯ್ಯನವ್ರ ಮೇಲೆ ನನ್ನ ಅತ್ತಿಗೆ ಶೈಲಜಾ ಹರೀಶ್ ಅವ್ರು ನಿಲ್ಲಿಸಿ ಗೆಲ್ಲಿಸ್ಕೊಂಡು ಅವಾಗಲೂ ಕೂಡ ಅವರು ಬೆಂಗಳೂರು ಉತ್ತರ ತಾಲೂಕು ಪಂಚಾಯತಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ, ಪ್ರಾಮಾಣಿಕ ಸೇವೆ. ಅದಾದ ನಂತರ ನಾನು ಕೂಡ ಆ ಸಮಯದಲ್ಲಿ ಎರಡು ಸಾವಿರದ ಒಂದರಲ್ಲಿ P L D bank Bengaluru ಉತ್ತರ ಅಧ್ಯಕ್ಷನಾಗಿದ್ದೆ, ಅದು ಸೇವೆ ಮಾಡಿದ್ದೀನಿ.
ಆಗ ನನ್ನ ತಾಯಿ ಕೂಡ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದರು. ಇದೆಲ್ಲ ಜನಗಳಿಗೆ ಗೊತ್ತಿಲ್ಲ. ಈಗ ನನ್ನ ಅಣ್ಣನ ಅಕಾಲಿಕ ಮರಣದಿಂದ ನಾನು ಆ ಮಕ್ಕಳು ಸಣ್ಣವರಿದ್ದಾಗ ಆ ಕಡೆ ಗಮನ ಕೊಟ್ಟೆ. ಆಯ್ಕೆ ಸ್ವಲ್ಪ ಮನೆ, ಯಾಕೆ ನಮ್ಮ ಮಕ್ಕಳಿಗೆ ಮನೆ ಯಾರು ಚೆನ್ನಾಗಿ ಇಟ್ಕೋತಾರೆ, ಸಮಾಜನ ಅವ್ರು ರೂಪಿಸ್ಬೋದು, ಒಳ್ಳೆಯ ಸಮಾಜನ. ಈಗ ಮನೆಗಳಲ್ಲಿ ಉನ್ನತವಾಗಿ ಒಳ್ಳೆ ಸಂಸ್ಕಾರ, ಒಳ್ಳೆ ವಿದ್ಯೆ, ಆ ಹಿನ್ನೆಲೆ ಇದ್ದವನು ಹೊರಗಡೆ ಪ್ರಪಂಚಕ್ಕೆ ಏನಾದರೂ ಸಲ್ಲಿಸೋಕ್ಕೆ ಸಾಧ್ಯ ಅನ್ನೋದು ನನಗನ್ನಿಸ್ತು. ಹಾಗಾಗಿ ಸ್ವಲ್ಪ ಎರಡೂ ಮಾಡ್ತಾ ಬಂದೆ ನಾನು. ಈ ಕಡೆ ಸೇವೆ ಮಾಡ್ತಾ ಬಂದೆ, ಅದು ರಾಜಕಾರಣ ಥರ ಕಾಣಲಿಲ್ಲ. ಈಗ ಸುಮಾರು ಜನ ನಾವು ಮಾಡಿರ್ತಕ್ಕಂಥದ್ದು ಯಾರಿಗೂ ಗೊತ್ತಿಲ್ಲ. ನಾನು ನನ್ನ ಸಂಸ್ಥೆಗಳಲ್ಲಿ ಸುಮಾರು ಜನ ಕೆಲಸಗಳು ಕೊಡಿಸಿದ್ದೀನಿ. ಬಿ ಎಮ್ ಟೆಕ್ ಮಾಡಿರೋ ಮಕ್ಕಳಿಗೆ ಇವತ್ತು ಅಕ್ಕಪಕ್ಕ ನೀವು ತಿಳ್ಕೊಬೋದು ನನ್ನ ಆಜುಬಾಜು ನನ್ನ ಸೇವೆ ಏನಿದೆ ಅಂತ. ನನ್ನ ಸಂಸ್ಥೆಗಳಲ್ಲಿ ವೃತ್ತಿಪರರಾಗಿ ನಾವು ಯಾವುದೂ ಶಾರ್ಟ್ಕಟ್ಸ್ ಹೋಗೇ ಇಲ್ಲ, ಪ್ರಾಮಾಣಿಕವಾಗಿ ಜೀವನ ಮಾಡ್ತಾ ಇರೋರು. ಹಾಗಾಗಿ ಬೆಳವಣಿಗೆ ಒಳ್ಳೆ ರೀತಿಯೇ ಬಂದಿದ್ದೀವಿ. ನಾವು ಸೇವೆ ಮಾಡೋದು ಹೇಳಿದ್ರೆ ನೀವು ಹೇಳಬೇಕು ಅಂದರೆ ಹಾರ್ಟು, ಕಿಡ್ನಿ, ಕಣ್ಣು, ಲಿವರು ಎಲ್ಲ ಸೇವೆ ಮಾಡಿದ್ದೀವಿ. ಅದು ಹೇಳುವಂಥದ್ದಲ್ಲ ನಾವು, ಅದು ಸಮಾಜದಲ್ಲಿ ನಿಮ್ಮಂಥವ್ರು ಈ ಮಾಧ್ಯಮಗಳವರು ತಿಳ್ಕೊಂಡ್ರೆ ಗೊತ್ತಾಗುತ್ತೆ. ಹಾಗಾಗಿ ಯಾಕೋ ಜನಗಳಿಗೆ ಆ ಥರ ಕಾಣುತ್ತೆ, ಜನಗಳ ಜೊತೆ ಇದ್ದೀವಿ ನಾವು. ಸೊ ಅದು ನನ್ನ ಅಭಿಪ್ರಾಯ. ಈಗ ಪ್ರಾಮಾಣಿಕ ಪ್ರಯತ್ನ ಒಂದು ಪ್ರಾಮಾಣಿಕತೆಗೆ ಒಂದು ಪ್ರಶ್ನೆಯಾಗಿ ನಿಂತಿದೆ. ನನ್ನ ಜನಗಳು, ನನ್ನ ರೈತರು ನನಗೆ ಸಹಕಾರ ಕೊಡಬೇಕು ಅಂತ ಕಳಕಳಿ ಮನವಿ. ಆಯ್ಕೆ ನಿಮಗೆ ರೈತರುಗಳಿಗೆ ನಾನು ಕೇಳೋದೇನೆಂದರೆ, ಅಧ್ಯಕ್ಷಗಳಿಗೆ ಮಾನದಂಡ ವಿಚಾರಿಸಿ, ನಿಮಗೆ ದೂರ ಇಲ್ಲ, ಹತ್ರನೇ ಇದ್ದೀವಿ ಎಲ್ಲರೂ ಕ್ಯಾಂಡಿಡೇಟ್ಸು. ಪ್ರತಿಯೊಬ್ಬರ ಬಗ್ಗೆ ಅವಲೋಕನ ಮಾಡಿ, ಯಾರು ಯೋಗ್ಯ ಅಂದರೆ ಅವರಿಗೆ ವೋಟ್ ಮಾಡಿ, ಮತನ ವ್ಯರ್ಥ ಮಾಡಬೇಡಿ ಅನ್ನೋದು ನನ್ನ ಕಳಕಳಿಯ ಮನವಿ. ಸಂಸ್ಥೆ ಇದು ಯಾವುದೇ ರಾಜಕಾರಣಕ್ಕೆ ಸಂಬಂಧಪಟ್ಟಿದ್ದಲ್ಲ. ಹಾಗಾಗಿ ನಾನು ನನ್ನ ಹಳ್ಳೀಲಿ ಒಂದು ಮೂವತ್ತು ವರ್ಷದಿಂದ ನನ್ನ ವಿರೋಧವಾಗಿ ನನ್ನನ್ನು ಅಧ್ಯಕ್ಷನ ಮಾಡಿಟ್ಟಿದ್ದರು. ಹಾಗಾಗಿ ನೋಡ್ತಾ ಇದ್ದೆ, ಒಂದು ಐದು ಆರು ಚುನಾವಣೆ ಆಗಿದೆ ಬೆಂಗಳೂರು ಡೈರಿ ಮುಂಚೆಯಿಂದ ನಾನು ನಾನು ಬಂದಾಗಿಂದ. ಆ ಇದುವರೆಗೂ ಯಾರೂ ನಮ್ಮ ಹತ್ರ ಬಂದು ಕೇಳಿದವರೆಲ್ಲ ನೋಡಿದವರಿಲ್ಲ. ಬಟ್ ಅದನ್ನು ಅಂದರೆ ಯಾವುದು ಈ ಇವತ್ತಿನ ದಿನ ಆಮಿಷಗಳಿಗೆ ಬಗ್ಗೆ ಜಾಸ್ತಿ ಮಾತಾಡ್ತಾರೆ. ಬಟ್ ನನ್ನ ಅನುಭವದಲ್ಲಿ ನನ್ನ ಮುಂದೆ ಯಾರೂ ಓಟ್ ಕೇಳಿದವರೇ ಇಲ್ಲ. ಹಾಗಾಗಿ ಎಲ್ಲರೂ ಅದೇ ಥರ ಇದೆಯಾ ಅನ್ನೋದು ಒಂದು ಪ್ರಶ್ನೆ ಉದ್ಭವ ಆಯಿತು ನನಗೆ. ಆಮೇಲೆ ರೈತರು ಈ ಡೈರಿ ಅಂತಂದರೆ ಬೆಂಗಳೂರು ಡೈರಿ ಬಡಬಗ್ಗರು ಸಂಸ್ಥೆ ಅದು. ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಮೂರು ನಾಲ್ಕು ಗಂಟೆಗೆ ರೈತ ಮಹಿಳೆಯರು ಕಷ್ಟ, ಅವ್ರ ಕಷ್ಟ ನೋಡ್ಬೇಕು ನೀವು. ಹೇಳಿದೆ ಲಾಸ್ಟ್ ಟೈಮ್ ಯಾವಾಗ ಹೇಳಿದ್ದೆ ನಾನು ಒಂದ್ಸರಿ, ಅವನು ರೈತರು ನೋಡಬೇಕಂದ್ರೆ ಅವನ ಕಾಲು ಇಮ್ಮಡಿಯಿಂದ ನೋಡಬೇಕು, ಆ ಒಡೆದಿರೋ ಇದರಿಂದ ನೋಡಬೇಕು, ಅವ್ರ ಜೀವನದ ಒಂದು ಕಷ್ಟ ಗಾದೆಗಳನ್ನ ತಿಳ್ಕೊಬೇಕಾದ್ರೆ. ಹಂಗಾಗಿ ನಾನು ಕೂಡ ರೈತ, ನಾನು ಈಗ ನಾಲ್ಕು ಎಕರೆ ಗದ್ದೆ ಇದೆ ನಂದು, ಸೀಬೆ ತೋಟ ಇದೆ. ಸೊ ಹಾಗಾಗಿ ಇದಕ್ಕೆ ಬೆಂಗಳೂರು ಡೈರಿಲಿ ಆಗ್ತಕ್ಕಂಥ ನಡವಳಿಕೆಗಳು, ಬೆಳವಣಿಗೆಗಳು ನೋಡಿದಾಗ ನಾವು ಪ್ರಾಮಾಣಿಕವಾಗಿರುವಾಗ ನಾವು ಯಾಕೆ ಸ್ಪರ್ಧೆ ಮಾಡಿ ಈಗ ಒಂದು ಅವಕಾಶ ಸಿಕ್ಕಿದ್ರೆ ಈ ರೈತರ ಸೇವೆ ಮಾಡಲಿಕ್ಕೆ ಯಾಕೆ ಪ್ರಯತ್ನ ಮಾಡಬಾರ್ದು ಅನ್ನಿಸ್ತು. ಹಾಗಾಗಿ ನಾನು ಇದಕ್ಕೆ ಬಂದಿದ್ದೇನೆ. ಈಗ.
B J P J D S ಅದು ರಾಷ್ಟ್ರ ಮಟ್ಟದಲ್ಲಿ ಹೊಂದಾಣಿಕೆ ಅದು ಇದು ಅಂತಂತೇಳಿ ಇರ್ಬೋದು, ನಾವಿಲ್ಲ ಅಂತಲ್ಲ. ಈಗಾಗಲೇ ಇದನ್ನು ನಾವು ಪಕ್ಷ ತರಬಾರ್ದು ಇದರಲ್ಲಿ. ಯಾಕಂತಂದರೆ ಇವತ್ತೇನಾದರೂ ಲೋಕಲ್ ಬಾಡಿಯಲ್ಲಿ ಯಾವುದೇ ಚಿಹ್ನೆ ಇರೋದಿಲ್ಲ. ಈಗ ನಮ್ಮ ಸತೀಶಣ್ಣವರ ಗುರುತು ಆ, ಆ, ಇದು Pressure cooker, ಮತ್ತು ಇನ್ನೊಬ್ರದ್ದು ದ್ರಾಕ್ಷಿ, ಮತ್ತು ಇನ್ನೊಬ್ರದ್ದು ಏನೋ ಸಿಂಬಲ್ ಬಂದಿದೆ.
Pressure cooker.
ಹಂಗಾಗಿ ರಾಜಕೀಯ ಪಕ್ಷಗಳದ್ದು ಚಿಹ್ನೆಗಳು ಇರೋದಿಲ್ಲ. ಇದೆಲ್ಲವೂ ಕೂಡ ಪಕ್ಷಾತೀತವಾಗಿ ನಡತಕ್ಕಂಥ ಚುನಾವಣೆ ಇದು. ಒಂದಷ್ಟು ರಾಜಕೀಯ ಪಕ್ಷಗಳು ಅಂತಂತಂದಾಗ ಬೆಂಬಲಿತ ಅಂತಂತೇಳಿ ಹಾಕೊಳ್ಳೋದು ಕೂಡ ಇರ್ತದೆ.
ಬೆಂಬಲಿತ ಅದೇ.
ನಮ್ಗೆ ಅದು ಮುಖ್ಯ ಅಲ್ಲ. ನಿರ್ದೇಶಕ ಸ್ಥಾನಕ್ಕೆ ಯಾರು ಕೇಪಬಲ್ ಇದ್ದಾರೆ, ಯಾರು ಒಳ್ಳೆ ವ್ಯಕ್ತಿ ಇದ್ದಾರೆ, ರೈತರ ಪರವಾಗಿ ಯಾರು ನಿಲ್ತಾರೆ, ಬಡವರ ಪರವಾಗಿ ಯಾರು ನಿಲ್ತಾರೆ ಅಂತಕ್ಕಂಥ ವ್ಯಕ್ತಿ ಮುಖ್ಯವಾಗಿ ಬೇಕಾಗಿರೋದು. ಹಂಗಾಗಿ ಕೂಡ ನಾವು ಅವರಿಗೆ ನಾವು ಬೆಂಬಲವನ್ನು ಸೂಚಿಸ್ತಾ ಇದ್ದೇವೆ. ಹಂಗಾಗಿ ಇವತ್ತು ಎಲ್ಲ ಡೈರಿಯ ಅಧ್ಯಕ್ಷಗಳಿಗೂ ಕೂಡ ಗೊತ್ತಿದೆ ಅವರಿಗೆ. ಯಾಕಂತಂದರೆ ಒಂದು ತಿಂಗಳಿಗೆ ಅಧ್ಯಕ್ಷರಾಗ್ತಕ್ಕಂಥವ್ರಿಗೆ ನೀವು ನಿರ್ದೇಶಕ ಸ್ಥಾನಕ್ಕೆ ಹೋಗಿ ಹೋಗ್ತೀನಿ ಅಂತಂತಂದ್ರೆ ಏನು ಅರ್ಥ ಇದು? ಮೂವತ್ತು ವರ್ಷಗಳ ಕಾಲ ಇವ್ರಿಗೆ ಅನುಭವ ಇದೆ ಅಧ್ಯಕ್ಷರಾಗಿ. ನೀವು ಒಂದು ತಿಂಗಳಿಗೆ ನೀನು ಯಾರ್ದೋ ರಾಜೀನಾಮೆ ಕೊಡಿಸಿ ನೀವು ಒಂದು ತಿಂಗಳಿಗೆ ನೀವು ಆ, ಅಧ್ಯಕ್ಷರಾಗ್ತೀರಿ ಅಂತಂತಂದ್ರೆ ಏನು ಅರ್ಥ ಅದು? ಅದನ್ನು ನೀವೇ ಕೇಳಬೇಕು. ಮತ್ತೊಬ್ಬರು ಹಾಲಿ ಹಿಂದಿದ್ದಂಥ ನಿರ್ದೇಶಕರು ಎಲ್ಲ ಡೈರಿಗಳಿಂದ ಹತ್ತತ್ತು ಸಾವಿರ ಪಡೆದು ಅವರು ಬರ್ತಡೇ ಮಾಡ್ಕೊಳಂತಕ್ಕಂಥದ್ದು, ಮತ್ತು ಸರಿಯಾಗಿ ಉದ್ಯೋಗ ಕೊಡಿಸದೇ ಇರ್ತಕ್ಕಂಥದ್ದು ಇದೆಯಲ್ಲ, ಮತ್ತು ಏನಕ್ಕೆ ಹೋಗ್ಬೇಕು ಇವರೆಲ್ಲ ಅಲ್ಲಿಗೆ ಅಲ್ವಾ?
ಹಸುನೇ ಕಟ್ಟಿಲ್ಲ ಅವರು, ಹಸುನೇ ಕಟ್ಟಿಲ್ಲ.
ಅವ್ರು ಹಸುನೇ ಕಟ್ಟಿಲ್ಲ. ಆ ಡೈರಿಯಲ್ಲಿರ್ತಕ್ಕಂಥ ಕಾರ್ಯದರ್ಶಿಯವರು ಅವ್ರ ಮನೆ ಕುಟುಂಬದ ಹಾಲನ್ನು ಅವ್ರ ಶೇರ್ಗೆ ಹಾಕಿ ಅವ್ರು ನಿಲ್ತಾರೆ ಅಂತಂತಂದ್ರೆ ಏನರ್ಥ? ಏನಕ್ಕೆ ಹೋಗ್ತಾರೆ ಇವರೆಲ್ಲ ಆ ಡೈರಿಗೆ? ಮತ್ತಷ್ಟು ಇನ್ನು ರೈತರನ್ನ ಬೀದಿ ಪಾಲು ಮಾಡೋದಕ್ಕ? ರೈತ ಕುಟುಂಬಗಳ ಶ್ರಮದ ಬೆವರಿನ ಶ್ರಮದ ಫಲ ಆ ರೈತ ಕುಟುಂಬಗಳಿಗೆ ಸೇರಬೇಕು. ಹಾಲು ಅಂತಂದ್ರೆ ತಮಾಷೆ ಅಲ್ಲ, ಅಮೃತ. ಒಂದೊಂದು ತೊಟ್ಟು ಅಮೃತನ ಅವರು ಕರೆದು ಡೈರಿಗೆ ಹಾಕಿ ಮಕ್ಕಳನ್ನು ವಿದ್ಯಾಭ್ಯಾಸ ಮಾಡಿ ಅವರ ಕುಟುಂಬನ ಜೀವನ ಸಾಗಿಸ್ತಾ ಇದ್ದಾರೆ. ಇಂಥ ಸಂದರ್ಭಗಳಲ್ಲಿ ಈ ಮಟ್ಟಕ್ಕಾದಂಥ ನಿರ್ದೇಶಕರುಗಳು ಹೋದರೆ ಮತ್ತೆ ಇನ್ನೊಂದಷ್ಟು ಹಾಳಾಗ್ತದೆ. ಹಂಗಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಒಳ್ಳೆಯ ನಿರ್ದೇಶಕರು ಬೇಕು, ರೈತರ ಪರವಾಗಿರಬೇಕು, ಪ್ರಾಮಾಣಿಕವಾಗಿರ್ಬೇಕಂತ ವ್ಯಕ್ತಿ. ನಾವು ಯಾಕಂದರೆ ನೋಡಿದ್ದೀವಿ, ನಾವು ಇಪ್ಪತ್ತು ವರ್ಷಗಳಿಂದ ಈ ಭಾಗದಲ್ಲಿ ನಮ್ಮ ನೆಲ್ಕುಂಟೆ ಸತೀಶಣ್ಣವ್ರ ಜೊತೆಗೆ ನಾವೆಲ್ಲ ಕೂಡ ನೋಡಿದ್ದೇವೆ. ಹಂಗಾಗಿ ನಮಗೆ ಎಲ್ಲ ಡೈರಿ ಅಧ್ಯಕ್ಷರು ಕೂಡ ನನ್ನ ಮತ ನೀಡ್ತಾರೆ ಅಂತೇಳಿ ನಂಬಿಕೆ ಇದೆ. ಅವರ ಆಶೀರ್ವಾದ ಮಾಡಬೇಕು. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ರೈತ ಸಂಘ ಮತ್ತು ನಮ್ಮ ನೆಲಕುಂಟೆ ಸತೀಶಣ್ಣವರು ಕೂಡ ಜೊತೆಗೇನೆ ನಾವು ಅವರಿಗೆ ಬೆಂಬಲ ನೀಡೋದ್ರ ಮೂಲಕ ನಾವು ನಿಮ್ಮ ಜೊತೆಗಿರ್ತೀವಿ ಅಂತಂತೇಳಿ ನಮ್ಮೆಲ್ಲ ಅಧ್ಯಕ್ಷಗಳಲ್ಲಿ ಕೈ ಮುಗಿದು ನಾವು ಕೇಳ್ಕೊಂತೀವಿ.